ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಸೊ ತುಂಬ ದಿನದ ನಂತರ ನಾನು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಇವತ್ತೇನು ಟ್ರೈ ಮಾಡ್ತಾಯಿದ್ದೀನಿ ಅಂತಂದರೆ, ತುಂಬ ವೈರಲ್ ಆಗ್ತಿತ್ತು ಈ ವಿಡಿಯೋ. ಸೊ ನಾನು ಟ್ರೈ ಮಾಡೋಣ ಅಂತ ಹೇಳಿ ಟ್ರೈ ಮಾಡ್ತಿದ್ದೆ. ಆಲ್ರೆಡಿ ನಾನು ಹುರಿದಿದ್ದೆ ಅರ್ಶಿನ, ಆಮೇಲೆ ವಿಡಿಯೋ ಟ್ರೈ ಮಾಡೋಣ, ಒಂದು ಲಾಂಗ್ ವಿಡಿಯೋ ಕೂಡ ಆಗುತ್ತೆ, ಹೆಂಗೂ ಟ್ರೈ ಮಾಡ್ತಿದ್ದೀನಲ್ಲ, ಹಾಗೆ ನಿಮಗೂ ಗೊತ್ತಾಗುತ್ತೆ ರಿಯಾಲಿಟಿ ಏನು ಅಂತೇಳಿ ಅಂತೇಳಿ ಇವತ್ತು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಿದ್ರೋ ಹೀಗೆ ಸಪೋರ್ಟ್ ಮಾಡಿ, ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಪೋರ್ಟ್ ಮಾಡಿಲ್ಲೋ ಬೇಗ ಬೇಗ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಫುಲ್ಲು ಅರ್ಶಿನ ನಾನು ಕಪ್ಪಾಗೋ ಥರಕ್ಕೆ ಹುರ್ಕೊಂಡಿದ್ದೆ. ಅದಾದಮೇಲೆ ಇಲ್ಲಿ ಸ್ವಲ್ಪ ಮೊಸರು ಸೇರಿಸ್ತೀನಿ. ಮೊಸರು ಮತ್ತು ಅವರು ಕೆಲವೊಂದು ನಿಂಬೆಹಣ್ಣೆಲ್ಲ ಸೇರಿಸಿದ್ದಾರೆ. ಸೊ ನಾನು ಅದನ್ನೆಲ್ಲ ಸ್ಕಿಪ್ ಮಾಡಿ ಬರೀ ಮೊಸರು ಮತ್ತು ಅರಶಿನ ಅಂದರೆ ಹುರ್ಕೊಂಡಿದ್ದೀನಿ. ಹುರಿದಿರೋ ಅರಶಿನ, ಮೊಸರು ಮತ್ತು ಜೇನುತುಪ್ಪ, ಇಷ್ಟು ಮೂರಷ್ಟೇ ನಾನು ನೋಡೋಣ, ಟ್ರೈ ಮಾಡೋಣ. ಇದು ಫಸ್ಟ್ ಟೈಮ್ ನಾನು ಹಚ್ಚುತ್ತಿರೋದು, ಸ್ವಲ್ಪ ನನಗೂ ಕೂಡ ಭಯ ಇತ್ತು. ಬಟ್ ಇದೆಲ್ಲ ಮನೆ ಇದಲ್ವಾ, ಐಟಮ್ ಅಲ್ವಾ, ಸೊ ಏನೂ ಆಗಲ್ಲ ಅನ್ನಿಸ್ತು. ಹಾಗಾಗಿ ಧೈರ್ಯದ ಮೇಲೆ ನಾನು ಕೂಡ ಹಚ್ಚೋಣ, ತುಂಬ ವೈರಲ್ ಆಗ್ತಿತ್ತಲ್ಲ ಈ ವಿಡಿಯೋ, ನೋಡೋಣ ಹೇಗೆ ರಿಯಲ್ ಆಗಿ ಹೇಗೆ ಅನಿಸುತ್ತೆ ಅಂತೇಳಿ ಟ್ರೈ ಮಾಡೋಣ, ಹಾಗೆ ನಿಮಗೂ ಇದ್ರ ರಿಯಾಲಿಟಿ ಏನು ಅಂತ ತೋರ್ಸೋಣ ಅಂತ ಹೇಳಿಬಿಟ್ಟು ಒಂದು ವಿಡಿಯೋ ಕೂಡ ಮಾಡ್ತಿದ್ದೆ, ಲಾಂಗ್ ವಿಡಿಯೋ. ತುಂಬ ನಾನು ಲಾಂಗ್ ವಿಡಿಯೋ ಇತ್ತೀಚೆಗೆ ನಾನು ಅಪ್ಲೋಡ್ ಮಾಡ್ತಿರ್ಲಿಲ್ಲ, ಸ್ವಲ್ಪ ಬ್ಯುಸಿ ಇರೋ ಕಾರಣ. ಹಾಗಾಗಿ ಇವತ್ತು ಒಂದು ಟ್ರೈ ಮಾಡ್ತಿದ್ನಲ್ಲ, ವಿಡಿಯೋ ಕೂಡ ಆಗುತ್ತೆ ಅಂತೇಳಿ ನಾನು ಮಾಡ್ತಾಯಿದ್ದೆ. ಸೊ ಈ ಮೂರನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಾನಿವಾಗ ಫೇಸ್ಗೆ ಫುಲ್ಲು ಅಪ್ಲೈ ಮಾಡ್ತೀನಿ. ನಾನಿವಾಗ ಸ್ಟಾರ್ಟಿಂಗ್ ನಿಮಗೆ ಫೇಸ್ ತೋರಿಸಿದ್ದೀನಲ್ವ, ನೀವು ನೋಡಿದ್ದೀರಲ್ವ, ಅದಾದಮೇಲೆ ಹೇಗಿದೆ ಇದು ಹಚ್ಚಾದಮೇಲೆ ಸ್ವಲ್ಪ ಹೊತ್ತು ಬಿಟ್ಟಾದಮೇಲೆ ಹೇಗಿದೆ ಅದನ್ನೆಲ್ಲ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ಈ ವಿಡಿಯೋ ನೋಡಾದಮೇಲೆ ಫುಲ್ಲು ನಿಮ್ಗೆ ಏನು ಅನಿಸುತ್ತೆ ಕಮೆಂಟ್ ಮಾಡಿ, ಅದೇ ಥರ ಇದೆಯಾ ಇಲ್ಲ ಸ್ವಲ್ಪ ಚೆನ್ನಾಗಿದೆಯಾ ಏನು ಅಂತೆಲ್ಲ ಕಮೆಂಟ್ ಮಾಡಿ. ನನಗೆ ನನಗನ್ಸೋ ಮಟ್ಟಕ್ಕೆ ಇದು ತುಂಬ ವೈರಲ್ ಆಗ್ತಿತ್ತಲ್ಲ, ಸೊ ಮನೆಯದು ಐಟಮ್ ಕೂಡ ಇದರಲ್ಲಿ ಹಾಕಿದ್ನಲ್ಲ, ಹಂಗೇನು ಅನಿಸಲ್ಲ ಅಂತ ಅಂದ್ಬಿಟ್ಟು ನಾನು ಟ್ರೈ ಮಾಡಿದೆ. ಸೊ ನೀವು ಕೂಡ ಟ್ರೈ ಮಾಡ್ಬೋದು ಅಂದ್ಕೊಂಡಿದ್ದೀನಿ ನಾನು. ಕೆಲವೊಬ್ಬೊಬ್ರಿಗೆ ಸ್ಕಿನ್ನಿಗೆ ಸೆಟ್ ಆಗುತ್ತೆ, ಕೆಲವೊಬ್ಬೊಬ್ರಿಗೆ ಸ್ಕಿನ್ನಿಗೆ ಸೆಟ್ ಆಗಲ್ಲ. ಸೊ ನೋಡ್ಕೊಂಡು ಟ್ರೈ ಮಾಡಿ ಅಂತ ಹೇಳ್ತೀನಿ. ನಾನು ಇದು ಫಸ್ಟ್ ಟೈಮು ಟ್ರೈ ಮಾಡಿದ್ದು, ನನಗೆ ಓಕೆ ಅನ್ನಿಸ್ತು. ನಿಮ್ಗೆ ಯಾವ ಥರ ಅನಿಸುತ್ತೆ ನೀವು ಟ್ರೈ ಮಾಡಿ. ಸೊ ಹಾಕಿ ಸ್ವಲ್ಪ ಹೊತ್ತಾದಮೇಲೆ ಈ ಥರ ಮಸಾಜ್ ಮಾಡಬೇಕು. ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಮಸಾಜ್ ಮಾಡಿ. ಹಿಂಗೆ ಸ್ವಲ್ಪ ಸ್ವಲ್ಪ ಮಾಮೂಲಿ ನೀವು ಮಸಾಜ್ ಮಾಡೋದೆಲ್ಲ ಗೊತ್ತಿರುತ್ತಲ್ಲ, ಈಗ ನಾನು ಮಾಡಿ ತೋರಿಸ್ತಿದ್ದೀನಲ್ಲ ಆ ಥರ ಮಸಾಜ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಬಿಡಿ, ಅದೇ ಡ್ರೈ ಆಗುತ್ತೆ, ನಿಮಗೆ ಗೊತ್ತಾಗುತ್ತೆ ಅದು ಡ್ರೈ ಹೇಗಾಗುತ್ತೆ ಅನ್ನೋದೆಲ್ಲ ನಿಮಗೆ ಗೊತ್ತಾಗುತ್ತೆ. ನಾನು ಅದನ್ನು ಕೂಡ ತೋರಿಸ್ತೀನಿ. ಕೈಗೆ ಹಿಂಗೆ ಅಂಟಲ್ಲ, ಸೊ ಆ ಥರ ಡ್ರೈ ಆಗುತ್ತೆ. ಸೊ ನಿಮಗೆ ತೋರಿಸ್ತೀನಿ ನೋಡಿ ಇವಾಗ ಯಾವ ಥರ ಡ್ರೈ ಆಗಿರುತ್ತೆ ಅಂತ. ನೋಡಿ, ಈ ಥರ ಡ್ರೈ ಆಗಿರುತ್ತೆ. ಇವಾಗ ಕಂಪ್ಲೀಟಾಗಿ ನಿಮಗೆ ವಾಶ್ ಮಾಡಿ ನಾನು ತೋರಿಸ್ತೀನಿ ಬನ್ನಿ, ಯಾವ ಥರ ವಾಶ್ ಮಾಡಿ ಹೇಗಿದೆ ಸ್ಕಿನ್ನು ಅಂತೆಲ್ಲ ತೋರಿಸ್ತೀನಿ. ಸೊ ನನಗೆ ಓಕೆ ಅನ್ನಿಸ್ತು ಇದು. ನಿಮ್ಮ ನೀವು ಒಂದ್ಸಲ ಟ್ರೈ ಮಾಡಿ ನಿಮ್ಗೆ ಏನು ಅನಿಸುತ್ತೆ ಅಂತ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ನನಗೆ ತಿಳಿಸಿ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಪೋರ್ಟ್ ಮಾಡ್ದಲೇ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದ್ದೀನಿ. ಹಾಗೆ ಏನು ಇದರಲ್ಲಿ ಏನಿದೆ, ಯಾವ ಥರ ನಿಮ್ಗೆ ಏನು ಅನಿಸುತ್ತೆ ಅನ್ನೋದನ್ನ ಕಮೆಂಟ್ ಕೂಡ ಮಾಡಿ. ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಕೂಡ ಮಾಡಿ. ಸೊ ನೋಡಿ, ನೆಕ್ಸ್ಟು ವಾಶ್ ಮಾಡಿ ನಾನು ನಿಮಗೆ ಫೇಸ್ನ ತೋರಿಸ್ತೀನಿ. ನನಗೆ ಓಕೆ ಅನ್ನಿಸ್ತು, ಫಿಫ್ಟಿ ಫಿಫ್ಟಿ ಅನ್ನಿಸ್ತು. ಕೆಲವ್ರ ಸ್ಕಿನ್ಗೆ ಸೆಟ್ ಆಗಲ್ಲ, ಕೆಲವ್ರ ಸ್ಕಿನ್ಗೆ ಸೆಟ್ ಆಗುತ್ತೆ. ಅಷ್ಟು ಏನು ರಿಸಲ್ಟ್ ಅನ್ನೋದೇನಿಲ್ಲ, ಓಕೆ ಅನ್ನಿಸ್ತು. ಬಟ್ ಒನ್ ಟೈಮ್ ಇದೆ, ಫಸ್ಟ್ ಟೈಮ್ ಅಲ್ವಾ, ಹಾಗಾಗಿ ಸ್ವಲ್ಪ ಓಕೆ ಅನ್ನಿಸ್ತು. ವಾರದಲ್ಲೂ ಒಂದು ಸಲ ಹಚ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಅನ್ನಿಸ್ತು. ಈಗ ನಾನು ನಿಮಗೆ ಒರೆಸಿ ಕಂಪ್ಲೀಟಾಗಿ ಒರೆಸಿ ಕೂಡ ಫೇಸ್ನ ತೋರಿಸ್ತೀನಿ ನೋಡಿ ಇವಾಗ ಹೇಗಿದೆ ಅಂತ ಹೇಳಿ. ಸೊ ಹಾಗೆ ನನ್ನ ಚಾನಲ್ನ ಮತ್ತೊಮ್ಮೆ ಹೇಳ್ತಿದ್ದೀನಿ, ಹಾಗೆ ಸಪೋರ್ಟ್ ಕೂಡ ಮಾಡಿ ನನ್ನ ಚಾನಲ್ಗೆ. ಹೀಗೆ ನನಗೆ ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ನೋಡಿ ಹೇಗಿದೆ ಅಂತ ಸ್ಕಿನ್ನು. Okay, bye.